ನ್ಯೂಸ್ 18, ನ್ಯೂಸ್ 18
ಯಾವ ಹಂಗಾರೆ
ಏ ಬಿಡಿ ಸರ್, ಅದಕ್ಕೆ ಯಾವ ಅಲ್ಲ, ಯಾವ ಪ್ರೂಫ್ ಇಲ್ಲ, ಅದಕ್ಕೆ ಯಾವ ಪ್ರೂಫ್ ಇಲ್ಲ.
ಅಲ್ಲ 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 ಗೌಡ್ರೆ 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 ಗೌಡ್ರೆ, ಅವ್ರ ಪ್ರೂಫ್ ಇಟ್ಕೊಳ್ಳಲ್ಲ ಬಿಡಿ.
ಅವ್ನು ಹೇಳ್ತಾನ ಯಪ್ಪ
ನಾನು
ಕೂಡ ಬರ್ತಾರೆ, ಅವ್ನು ಯಾವನೋ ಒಬ್ಬ ಹೇಳ್ತಾನೆ, ಟ್ವೀಟ್ ಮಾಡ್ತಾನೆ, ಅಭಿಮಾನಿಗಳು ಗುಂಡ ಅಭಿಮಾನಿಗಳು ಅಂತವ. ಮುಚ್ಕೊಂಡು ಸುಮ್ಮನಿರ್ಬೇಕು. ಇದನ್ನ ಮ್ಯೂಟ್ ಮಾಡಿ ದಯವಿಟ್ಟು
ಗೌಡ್ರೆ ಸುಮ್ಮನೆ ಒಂದೇ ಒಂದ್ ವಿಷಯ
ಬೇಕು ಅಂತ ಮಾಡ್ತಾನೆ. ಬೇಡ ಸರ್, ಅವ್ನ ವಿಷಯ ಬೇಡ
ಬಿಟ್ಬಿಡಿ.
ಹೇಳ್ತೀನಿ ಕೇಳಿ. ಇಲ್ಲ ಇಲ್ಲ ಇಲ್ಲ, ಲಾಯರ್ ಜಗದೀಶ್ ಅವರು ಒಂದ್ ಮಾತು ಹೇಳ್ತಾ ಇದ್ರು.
ಬೇಡ, ಪ್ರೂಫ್ ಇಲ್ಲ.
ನನ್ಗೆ ಲಾಯರ್ ಜಗದೀಶ್ ಅವ್ರದ್ದು ಅದು ಏನೇ ಮಾತಾಡಿದ್ರು ಅಲ್ಲ ಅಲ್ಲ ಅವ್ರದನ್ನ ತಗೋಬೇಕು ಅನ್ಸುತ್ತೆ.
ಯಾವ ಅಲ್ಲ, ಯಾಕೆ ನೀವು ಅಲ್ಲಿಗೆ ಬರ್ತೀರಾ?
ಯಾಕೆ ತಗೋಬೇಕು ಅನ್ಸುತ್ತೆ ಅಂತಂದ್ರೆ, ಲಾಯರ್ ಜಗದೀಶ್ ಅವರು ಹಿಂಗೆ ಮಾತಿನ ಬರದಲ್ಲಿ ಹೇಳ್ತಾ ಇದ್ರು, ನ್ಯೂಸ್ 18 ಏನೋ ಚಾನಲ್ Darshan ಅವರ ಅಭಿಮಾನಿಗಳು, Darshan ಹೇಳಿ ಮಾಡಿಸಿದಾನೆ, ಹಾಗೆ ಹೀಗೆ ಇನ್ನು ಮತ್ತೊಂದು ಮಗದೊಂದು ಅಂತ ಬಂತು.
ಹಾ,
ನ್ಯೂಸ್ 18,
ಯಾವ ಹಂಗಾರೆ
ಏ ಬಿಡಿ ಸರ್, ಅದಕ್ಕೆ ಯಾವ ಅಲ್ಲ, ಯಾವ ಪ್ರೂಫ್ ಇಲ್ಲ, ಅದಕ್ಕೆ ಯಾವ ಪ್ರೂಫ್ ಇಲ್ಲ.
ನ್ಯೂಸ್ 18 ಅಲ್ಲ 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 ಗೌಡ್ರೆ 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 ಗೌಡ್ರೆ, ಅವ್ರ ಪ್ರೂಫ್ ಇಟ್ಕೊಳ್ಳಲ್ಲ ಬಿಡಿ.
ಅವ್ನು ಹೇಳ್ತಾನ ಯಪ್ಪ, ಅವ್ನ ಮಾತು ನಾವು ನಂಬಡ್ವಾ?
ನಾನು
ನಾವು ನಂಬಡ್ವಾ? ಪ್ರೂಫ್ ತೋರಿಸ್ಲ ಯಪ್ಪ, ಯಪ್ಪ ಪ್ರೂಫ್ ತೋರಿಸ್ಬಿಟ್ಟು ಮಾತಾಡ್ಲಿ, ಆಮೇಲೆ ನಾವು ನಂಬೋಣ.
ಹೇಳೋದು ಸುಮ್ನೆ ಒಂದ್ ಹೇಳ್ತೀನಿ, ಸುಮ್ನೆ ಒಂದ್ ಹೇಳ್ತೀನಿ, ಸುಮ್ನೆ ಒಂದ್ ಹೇಳ್ತೀನಿ, ಅಲ್ಲ ಅಲ್ಲ ಸುಮ್ನೆ ಒಂದ್ ಹೇಳ್ತೀನಿ, ಅಲ್ಲ ಅಲ್ಲ ಸುಮ್ನೆ ಒಂದ್ ಹೇಳ್ತೀನಿ ಕೇಳಿ.
ಆ ಮ್ಯಾಟ್ರ ಬೇಡ ನಮ್ಗೆ. ಅವ್ನ್ ಬೇಕ್ ಬೇಕಂತ ನ್ಯೂಸ್ಗೋಸ್ಕರ ಮಾಡ್ತಾನೆ ಅವನು. ತಾನು ಫೇಮಸ್ ಆಗ್ಬೇಕು, ನಾನು ನ್ಯೂಸ್ ಆಗ್ಬೇಕು, ನಾನು ಜನಗಳಿಗೆ ಯಾವತ್ತೂ ಇರ್ಬೇಕು ಅಂತ ಮಾಡ್ತಾನೆ.
ಹಾ ಗೌಡ್ರೆ ಸುಮ್ನೆ ಒಂದೇ ಒಂದ್ ವಿಷಯ
ಬೇಡ ಸರ್, ಅವ್ನ ವಿಷಯ ಬೇಡ
ಬಿಟ್ಬಿಡಿ.
ಹೇಳ್ತೀನಿ ಕೇಳಿ. ಇಲ್ಲ ಇಲ್ಲ ಇಲ್ಲ, ಇದನ್ನ
ಬೇಡ, ಪ್ರೂಫ್ ಇಲ್ಲ ಅವನಿಗೆ.
ಅವನಲ್ಲ, ಅಲ್ಲಲ್ಲ, ಇಲ್ಲಿ ಕೇಳಿ, ಅವ್ರ ವಿಷಯನ ಬಿಟ್ಬಿಡಿ, ಅವ್ರ ವಿಷಯ ಬಿಟ್ಬಿಡಿ.
ಹೇಳಲೇಬೇಕು. ನೀವ್ ಹೇಳಿದ್ ಕರೆಕ್ಟು ಸರ್. ಇಲ್ಲ ಇಲ್ಲ ಸರ್, ಒಂದ್ ನಿಮಿಷ ಒಂದ್ ನಿಮಿಷ. ನಾನ್ ಅದು ಬಿಡೋದಕ್ಕೆ ಏನ್ ಗೊತ್ತಾ, ನ್ಯೂಸ್ 18 ಬಗ್ಗೆ ಒಂದ್ ಮಾತಾಡ್ತಾರೆ, ನ್ಯೂಸ್ 18 ಕಾರು ಅದು ಇದು ಹೊಡೆದಾಕಿದ್ರು ಅಂತ ಅಂದ್ಬಿಟ್ಟು. ಓಕೆ, ಮೀಡಿಯಾದವ್ರಿಗೆ ಇಷ್ಟು ರೆಸ್ಪೆಕ್ಟ್ ಕೊಡ್ತಾವ್ರೆ ಲಾಯರ್ ಜಗದೀಶ್ ಅವರು ಅಂತಂದ್ರೆ, ಲಾಯರ್ ಜಗದೀಶ್ ಅವರೇ, ನಿಮ್ಗೆ ಈ ತರ ಏನಾದ್ರೂ Darshan ಅವ್ರಿಗೆ ಮಾಡ್ತಾ ಇದಾರಲ್ಲ, ಅವ್ರು ಮಲ್ಗುದ್ರ ಕೂತ್ರ ನಿಂತ್ರ ಎದ್ರ ಇನ್ನೊಂದ ಮತ್ತೊಂದ ಅಂತ ಅನ್ಬಿಟ್ಟು, ಆ ತರ ನಿಮ್ಗೆ ಏನಾದ್ರೂ ದಿನಕ್ಕೂ 100 ಮೀಡಿಯಾಗಳು ಬಂತು ಅಂತಂದ್ರೆ ಅಳ್ಳಾಡಕ್ಕಾಗಲ್ಲ ನಿಮ್ ಕೈಲಿ, ಅಳ್ಳಾಡಕ್ಕೂ ಕಡ ಆಗಲ್ಲ ನಿಮ್ ಕೈಲಿ, ಗೊತ್ತಾಯ್ತಾ? ನೀವ್ ಮೀಡಿಯಾದವ್ರನ್ನ ಯಾವ ತರ ಕಾಣ್ತಾ ಇದ್ದೀರಾ ನಾವು ನೋಡ್ತಾ ಇದ್ದೀವಿ. ಮುಂದೆಗಡೆ ಬಂದು ಮೈಕ್ ಇಟ್ಕೊಂಡಾಗ ನೀವ್ ಯಾವ ತರ ಮಾತಾಡ್ತಾ ಇದ್ದೀರಾ ಅದನ್ನೂ ನೋಡ್ತಾ ಇದ್ದೀವಿ. ದಯವಿಟ್ಟು ಬೇಡ ಏನೇ ಒಂದು. ಈಗ ನೋಡಿ, ನಾನ್ ನಿಮ್ ಬಗ್ಗೆ ಅಲ್ಲ ಅಲ್ಲ ಬಿಟ್ಟೆ ಬಿಡೋದಲ್ಲ ಸಾರಿ, ಹೆಂಗ್ ಬಿಡಕ್ಕಾಗತ್ತೆ?
ಅಲ್ಲ, ಅವ್ರ ವಿಷಯ ಬಿಟ್ಟೇ ಬಿಡಿ, ಬಿಟ್ಬಿಡಿ, ಬಿಟ್ಟಾಕ್ಬಿಡಿ,
ನಿಮ್ ಬಗ್ಗೆ ಈಗ ಏನ್ ಬೇಕಾದ್ರೂ ಮಾತಾಡ್ಬಿಟ್ರೆ ನಾನು ಬಿಟ್ಬಿಡ್ತೀರಾ ನನ್ನನ್ನ?
ಇಗ್ನೋರ್ ಮಾಡಿ, ಇಗ್ನೋರ್ ಮಾಡಿ, ಇಗ್ನೋರ್ ಮಾಡಿ, ಇಗ್ನೋರ್ ಮಾಡಿ ಬಿಟ್ಟಾಕಿ.
ಏನ್ ಇಗ್ನೋರ್ ಮಾಡೋದು? ಎಷ್ಟಂತ ಮಾಡ್ತೀರಾ ನೀವು? ಎಷ್ಟು ಅಂತ ಮಾಡ್ತೀರಾ? ಎಷ್ಟು ಅಂತ ಮಾಡ್ತೀರಾ? ಹಾ, ಬರೀ ಪಟಾಲಂ ಗ್ಯಾಂಗು, ಪಟಾಲಂ ಗ್ಯಾಂಗು, ಪಟಾಲಂ ಗ್ಯಾಂಗ್. ಪರಮಾತ್ಮ ತಲೆ ಒಡೆದಾಗ ತರ ಆಗೋಗ್ಬಿಟ್ಟೈತೆ. ಮಾತೆತ್ತಿದ್ರೆ ಅವ್ರಿಗೇನು ಮಲ್ಗಿದ್ರು ಕನ್ವರ್ಸಿದ್ರು ಕೂಡ ಅದನ್ನೇ ಕನ್ವರ್ಸ್ತಾರೆ, ಏನ್ ಕತೆನೋ ಗೊತ್ತಿಲ್ಲ. Darshan ಪಟಾಲಂ ಗ್ಯಾಂಗ್, ಹಾ Darshan ಪಟಲ, ಯಾರಾದ್ರೂ ಫೋನ್ ಮಾಡೋದು ಅನ್ನೋರ್ ಕಾಲ್ ಬಂತು ಅಂದ್ರೂ Darshan ಪಟಾಲಂ ಗ್ಯಾಂಗು ಅಂತಾರೆ ಅಂತಂದ್ರೆ ಆ ವ್ಯಕ್ತಿ ಇನ್ ಯಾವ ಮಟ್ಟಕ್ಕೆ ಅಂದ್ರೆ ಪ್ರಚಾರಕ್ಕೋಸ್ಕರ ಆ ಲೆವೆಲಿಗ ಇದನ್ನು ಕೂಡ ಹೇಳ್ತಾರೆ. ನಾನ್ ಯಾರ್ದು ಪ್ರಚಾರ ತಗೊಂಡ್ ಮಾತೆತ್ತಿದ್ರೆ Darshan ಅವ್ರ ವಿಚಾರ ತೆಗಿತಾರೆ ಅವರು. ಯಾವುದೇ ಒಂದು ವಿಡಿಯೋ ಮಾಡ್ಲಿ, ಇತ್ತೀಚಿನ ತೀರ್ಮಾನಗಳಲ್ಲಿ ಬಿಗ್ ಬಾಸ್ ಇಂದ ಬಂದಾದ್ಮೇಲೆ Darshan ಅವರ ಒಂದು ವಿರೋಧವಾಗಿ ಏನ್ ಮಾತಾಡೋದಕ್ಕೆ ನಿಂತಿದ್ದಾರೆ, ಅವತ್ತಿನಿಂದ ಇವತ್ತಿನವರೆಗೂ ನೋಡಿ ನೀವು ಒಂದು ವಿಡಿಯೋದಲ್ಲಿ Darshan ಅವರು ವಿಷಯ ಎತ್ತಿಲ್ಲ ಅಂತ ಅನ್ಬಿಟ್ಟು ಅವ್ರು ನೋಡ್ಲಿ.
ಬಟ್ ಆ ವಿಷಯ ಬಿಟ್ಟು ಬೇರೆ ವಿಷಯ ಮಾತ್ರ ನೋಡಲ್ಲ ಜನ,
ಆ ಅದೇನೆ.
ಜನ ನೋಡಲ್ಲ ಆ ವಿಷಯ.
ಹಾ ಮಾತು. ಆಮೇಲೆ ಮತ್ತೆ ಇನ್ನೊಂದು ಅದಕ್ಕೆ ಏನಂತಾರೆ, ಏನ್ ಅಂತಾರಲ್ಲ ಸರ್, ಅದು ಕೇಕಿಗೆ ಮೇಲ್ಗಡೆ ಹಾಕ್ತಾರಲ್ಲ, ಅದು ಬೆಣ್ಣೆ ಸಾವಿರ.
ಬೆಣ್ಣೆ ಸರೋದು.
ಅದು ಆ ಬೆಣ್ಣೆ ಸಾವಿರ ಅಂತ ನಾನ್ Darshan ಯಾವ್ದು ಎತ್ಕಂತ ಇಲ್ರಿ.
ಅಲ್ಲ ಸರ್, ಈಗ Darshan ಅವ್ರ ಬಗ್ಗೆ ಹಿಂಗೆ ಅವರು ಆಸ್ಪತ್ರೆಯಲ್ಲಿ ಒಂಥರ ಅಸ್ವಸ್ಥ ಸ್ಥಿತಿಲಿ ಇದ್ದಾರೆ, ಅಂಥವ್ರ ಬಗ್ಗೆ ಹಿಂಗೆ ಅವಹೇಳನಕಾರಿಯಾಗಿ ಒಂದೇ ಪ್ರಚೋದನಕಾರಿಯಾಗಿ ಮಾತಾಡ್ತಾರೆ ಅಂತಲ್ಲ, ಅಂಥದನ್ನ ವಿಡಿಯೋ ಮಾಡಿ ತೋರಿಸ್ತಾರಲ್ಲ, ಇಂಥವ್ರಿಗೆ ಏನ್ ಹೇಳ್ತೀರಿ ನೀವು?
ಹಾ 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 ಹ್ಮ್ ಹಾ ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಇದು ಜಗದೀಶ್ ಅವರು ಪ್ರಮೋಷನ್ಗೆ ಪ್ರಚಾರಕ್ಕೋಸ್ಕರನ ನಾನ್ Darshan ವಿಚಾರ ಎತ್ಕೊಂಡಿಲ್ಲ, Darshan ಇಂದ ನಾನು ಬಿಗ್ ಬಾಸ್ಗೆ ಹೋಗಿಲ್ಲ, Darshan ಇಂದ ನನ್ಗೇನು ಆಗ್ಬೇಕಾಗಿಲ್ಲ, Darshan ಹಂಗೆ, Darshan ಹಿಂಗೆ, Darshan ಅದು, Darshan ಇದು, ಏ Darshan ಎ ಬಿ ಸಿ ಅಂತ ಹೇಳ್ತಾರಲ್ಲ ಲಾಯರ್ ಜಗದೀಶ್ ಅವರು, ಅಷ್ಟು ವಿಡಿಯೋಗಳಲ್ಲಿ ಬರೀ Darshan ಅವ್ರ ಬಗ್ಗೆನೇ ಮಾತಾಡ್ತಾ ಇದಾರೆ ಅವರು.
ಮೀಡಿಯಾ.
ಅಷ್ಟು ಏನಂತಾರೆ ಹಾಸ್ಪಿಟಲ್ ಆ ತರ ಮಲಿಕೊಂಡಿದ್ದಾರೆ ಅವರು. ಕೆಲವು ವಿಡಿಯೋಗಳೆಲ್ಲ ಅವರು ಹೇಳ್ತಾರೆ, ಪಾಪ ಅವ್ರಿಗೆ ಅದ್ ಏನ್ ಆಗ್ತಾ ಇದೆ ನನಗೆ ಗೊತ್ತಾಗ್ತಾ ಇಲ್ಲ. ಏನ್ ಹೇಳಿ, ನಮ್ಮ ಮೀಡಿಯಾದವರು ಹೆಂಗೆ ಅಂತ ಅನ್ಬಿಟ್ಟು ಅಲ್ಲೇನೆ ಕೆಲವನ್ನೆಲ್ಲ ನೋಡಿದಿರ ತಾವು ಕೂಡ.
ಆಮೇಲೆ ನಾನು
ಜಗದೀಶ್ ಅವರೇ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಜಗದೀಶ್ ಅವರು ನೋಡಿದ್ದಾರೆ. ಇದೇ ಹುಚ್ಚ ವೆಂಕಟ್ ಅವರು ಬಿಗ್ ಬಾಸ್ ಇಂದ ಹೊರಗಡೆ ಬಂದಿದ ತಕ್ಷಣ ನಾವು ಏ ನಾನ್ ಫೈರಿಂಗ್ ಸ್ಟಾರ್ ಅಂತ ನಿಂತ್ಕೊಂಡಿದ್ದಂತ ಹುಚ್ಚ ವೆಂಕಟ್ ಅವರು ಇವತ್ ಯಾವ ಸ್ಥಿತಿಲವ್ರೆ ಅಂತಾನು ಜನಗಳು ನೋಡ್ತಾವ್ರೆ. ನಮ್ಮ ಮೀಡಿಯಾದವ್ರು ಅವು ಹುಚ್ಚ ವೆಂಕಟ್ ಅವ್ರನ್ನ ಯಾವ ತರ ಪ್ರಮೋಷನ್ ಮಾಡಿದ್ವಿ ಅನ್ನೋದ್ನು ಜನಗಳು ನೋಡ್ತಾವ್ರೆ, ಇವತ್ ಯಾವ ಸ್ಥಿತಿಲಿ ಇದಾರೆ ಅನ್ನೋದ್ನು ನೋಡ್ತಾವ್ರೆ. ಅದೇ ಒಬ್ಬ ಹುಡುಗ ರಾಜೇಶ್ ಅನ್ನೋ ಒಬ್ಬ ಹುಡುಗ ಪ್ಯಾಟೆ ಹುಡುಗಿ ಹಳ್ಳಿ ಲೈಫ್ ಅನ್ನೋ ಒಂದು ಶೋ ಮೂಲಕ ಬಂದಂತ ಪ್ಯಾಟೆ ಹುಡುಗರು ಹಳ್ಳಿ ಲೈಫ್ ಅನ್ನೋದು ಅಲ್ಲ, ಹಳ್ಳಿ ಹುಡುಗರು ಪ್ಯಾಟೆ ಲೈಫು, ಆ ಒಂದು ಶೋನಲ್ಲಿ ರಾಜೇಶ್ ಅನ್ನೋ ಒಬ್ಬ ಹುಡುಗನ್ನ ಹೀರೋ ಮಾಡಿದ್ದು ನಮ್ಮ ಮೀಡಿಯಾದವ್ರೆ.
ಹಳ್ಳಿ ಹುಡುಗ ಪೇಟೆ ಲೈಫ್. ಹೌದು,
ಇವತ್ತು ಆ ಹುಡುಗ ಏನಂತಾರೆ ಬಿದ್ದು ಆಗ್ತಾ ಇಲ್ಲ ಅವನ ಕೈಲಿ, ಆ ಒಂದು ಫ್ರಸ್ಟ್ರೇಷನ್ ತಡ್ಕೊಳಕ್ ಆಗದೆ ಮೇಲ್ಗಡೆಯಿಂದ ಬಿದ್ದು ಸತ್ತಿದ್ದನ್ನ ನ್ಯೂಸ್ ಮಾಡಿದ್ದು ನಮ್ಮ ಮೀಡಿಯಾದವ್ರೇನೆ. ಅಷ್ಟೆಲ್ಲ ಯಾಕೆ ಚನ್ನಣ್ಣ ಅಂತ ಅನ್ಬಿಟ್ಟು ಒಬ್ಬ ಹುಡುಗ ಸರಿಗಮಪ ಅಲ್ಲಿ ಬಂದ ಗೊತ್ತಾ ನಿಮ್ಗೆ?
ಹೌದೌದು, ಕೇಳಿ, ಹೌದು, ಗೊತ್ತು ಗೊತ್ತು ಗೊತ್ತು.
ಪಾಪ ಹೀರೋ ಆಗಿ ಪಾಪ ಹುಡುಗನು ಕೂಡ Darshan ಅವ್ರ ಅಭಿಮಾನಿ, Darshan ಅವ್ರ ತರನೇ ಡೈಲಾಗ್ ಪೈಲಾಗ್ ಎಲ್ಲ ಹೊಡಿಯೋನು, ಎಲ್ಲ ಇದನ್ ಮಾಡೋನು ಚನ್ನಣ್ಣ ಅಂತ ಅನ್ಬಿಟ್ಟು. ಪಾಪ ಆ ಹುಡುಗ ಚೆನ್ನಪ್ಪನ ಏನೋ ಆಯ್ತಾ ಹುಡುಗನ ಹೆಸರು, ಆ ಹುಡುಗನ್ನೂ ಕೂಡ ಇವತ್ತು ಒಂದು ಸಿನಿಮಾ ರಿಲೀಸ್ ಆಗಕ್ ಬಿಡ್ತಾ ಇಲ್ಲ.
ಚೆನ್ನ
ಜಗದೀಶ್ ಅವರೇ, ಇಲ್ಲಿ ಕೋಟಿ ದುಡ್ಡು ಏನ್ಕೂ ಬರಲ್ಲ, ಕೋಟಿ ಮಾತುಗಳು ಏಂತಕ್ಕೂ ಬರಲ್ಲ. ನಿಮ್ಮ ನಿಷ್ಠೆ, ನಿಮ್ಮ ನ್ಯಾಯ, ನೀವು ಜನಗಳಿಗೆ ಎಷ್ಟು ಏನ್ ಮಾಡ್ತಾ ಇದ್ದೀರಾ ಅದನ್ನ ಎಷ್ಟು ತೋರಿಸ್ತಾ ಇದ್ದೀರಾ ಜನಗಳ ಕಣ್ಣಿಗೆ, ಅಷ್ಟು ನೋಡಿನೇ ಇವತ್ತು ಎಲೆಕ್ಷನ್ ನಲ್ಲಿ ನೀವೇ ನೋಡ್ತಾ ಇದ್ದೀರಾ ಜಗದೀಶ್ ಅವರೇ. ಸಿಎಂ ಆಗ್ಬೇಕು ಅಂತ ಹೋಗ್ತಾ ಇದ್ದೀರಿ ನೀವು. ಇಷ್ಟ ಜನ ಹಂಗಾರೆ ಯಾರು ಒಳ್ಳೆ ಕೆಲಸ ಮಾಡಿರೋರು ಎಲ್ರು ಇದಾರೆ, ಕೆಟ್ಟ ಕೆಲಸ ಮಾಡಿರೋರು ಎಲ್ರು ಇದಾರೆ. ಜನಗಳು ಯಾರು ದಡ್ರಲ್ಲ, ಮೊದ್ಲಿನಷ್ಟು ಯಾರು ಕೂಡ ಇನೋಸೆನ್ಸ್ ಪೀಪಲ್ಸ್ ಯಾರು ಇಲ್ಲ. ಇವತ್ತಿನ ದಿನದಲ್ಲಿ ಪ್ರತಿ ಒಬ್ರು ಪ್ರಬುದ್ಧತೆಯಿಂದನೇ ಯೋಚನೆ ಮಾಡ್ತಾರೆ, ಪ್ರತಿ ಒಬ್ರು ಮಾತಾಡುವಂತ ಮಾತುಗಳು ಸ್ಪಷ್ಟತೆನೇ ಇರುತ್ತೆ, ಪ್ರತಿ ಒಬ್ರು ಕಾನೂನು ಬಗ್ಗೆ ತಿಳ್ಕೊಂತಾ ಇದ್ದಾರೆ. ಯಾರು ಇವತ್ತು ಅನಕ್ಷರಸ್ಥರು ಯಾರು ಇಲ್ಲ. ಯಾರೋ ಈ ಕಿಡಿಗೇಡಿಗಳು ಫ್ಯಾನ್ಸ್ ವಾರ್ಗಳು ಮಾಡೋ ಅಂತವ್ರು, ಓಕೆನಾ, ಅವರ ಬೇಳೆಗಳನ್ನ ಬೇಯಿಸ್ಕೊಳ್ತಕ್ಕಂಥವ್ರು ಈ ತರ ಮಾಡ್ಬೋದು ಬಿಟ್ರೆ ಯಾರು ಕೂಡ ಅನಕ್ಷರಸ್ಥರಿಲ್ಲ. ಈಗಿನ ಒಂದು ಜನರೇಷನ್ ಅಂತ ಬಂದಾಗ ಪ್ರತಿ ಒಬ್ರಿಗೂ ಕೂಡ ಅವ್ರಿಗೆ ಆದಂತ ಒಂದು ಸ್ವಾತಂತ್ರ್ಯ ಇದೆ, ಮಾತಾಡ್ತಾರೆ. ನೀವು ಪ್ರತಿಯೊಬ್ರು ವಿಚಾರಕ್ಕೆ ಫ್ಯಾಮಿಲಿ ವಿಚಾರಕ್ಕೆ ಹೋಗ್ತೀರಿ, ಪ್ರತಿಯೊಬ್ರಿಗೂ ಅವನು ಇವನು ಅವಳು ಇವಳು ಅಂತ ಅಂತೀರಿ. ನಿಮ್ ಬಗ್ಗೆ ಯಾರಾದ್ರೂ ಮಾತಾಡ್ಬಿಟ್ರೆ ನಿಮ್ಗೆ ಸರ್ರ ಅನ್ಬಿಡುತ್ತಲ್ವಾ?
ಅವು
ಮುರಳಿ, ಓಕೆ, ಈಗ ಆ ಒಂದು ಆಯಾ ಜಾಸ್ತಿ ಬೇಡ, ಅವನ್ನ ಇಗ್ನೋರ್ ಮಾಡಿ ಬಿಸಾಕಿ.
ಆ ವಿಷಯ ಅದು ಬಿಟ್ಬಿಡಿ ಅವ್ರು. ಈಗ
ಅಲ್ಲ, ತುಂಬಾ ಬೇಜಾರಾಗತ್ತೆ
ಈಗ ನಂಗೆ ಇಲ್ಲ ಸರ್, ಇನ್ನೊಂದು ಅಲ್ಲ ಈಗ
ಅಲ್ಲಲ್ಲ, ಇಲ್ಲಿ ನಮ್ಮ ಟಾರ್ಗೆಟ್ ಅವ್ರ ಬಗ್ಗೆ ಮಾತಾಡೋದಲ್ಲ,
ಸರಿ, ಓಕೆ
ನಮ್ಗೆ.
ಇಲ್ಲಿ ಏನು
ಸರ್.
ಯಾರ ಬಗ್ಗೆನೂ ಮಾತಾಡ್ಬೇಕು ಅಂತ ನಾವಿಲ್ಲಿ
ಮಾತಾಡೋದಲ್ಲ,
ಸರ್
ಬಂದವರಲ್ಲ.
ನಿಮ್ದಾಗ್ಲಿ ನಮ್ದಾಗ್ಲಿ.
ನಮ್ಗೆ ಮನಸ್ಥಿತಿಗಳು ಅದೇ.
ಈಗ ನಾನು ಅಲ್ಲಿ ಫಸ್ಟ್ ವಿಷಯ
ಲಾಯರ್ ಜಗದೀಶ್ ಅವ್ರನ್ನ ನಾವೆಷ್ಟು ಪ್ರಮೋಟ್ ಮಾಡಿದೀವಿ, ಎಷ್ಟು ಪ್ರಮೋಟ್ ಮಾಡಿದೀವಿ ಗೊತ್ತಾ?
ಅಲ್ಲ ಸರಿ, ಇವಾಗ ಅಲ್ಲ ಅದು
ಅದ್ರಲ್ಲಿ ಈಗೇನೋ ಒಂದ್ ಆಯ್ತು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀರಲ್ಲ, ಎಷ್ಟು ಅನಾಥಾಶ್ರಮಗಳಿಗೆ, ಎಷ್ಟು ವೃದ್ಧಾಶ್ರಮಗಳಿಗೆ, ಎಷ್ಟು ಏನು ಮಠಗಳಿಗೆ, ಮಂದಿರಗಳಿಗೆ, ಎಷ್ಟು ಅನ್ಯಜೀವಿಗಳಿಗೆ,
ಸರ್ ಸರ್ ಅಲ್ಲ BBMP ಅವ್ರಿಗೂ ಕೂಡ ಅಕ್ಕಿ ಮೂಟೆಗಳನ್ನು ಕೊಟ್ಟಿದ್ದಾರೆ.
ವನ್ಯಜೀವಿಗಳಿಗೂ ಗೋಲ್ಡ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಏನು ಎಷ್ಟು ಅನ್ಯಜೀವಿಗಳಿಗೆ, ವನ್ಯಜೀವಿಗಳಿಗೆ, ವನ್ಯಜೀವಿಗಳನ್ನ ಏನ್ ಹೇಳಿ ಕೊರೋನಾ ಟೈಮ್ ನಲ್ಲಿ ಬರೀ ಒಂದೇ ಒಂದು ಮಾತು Darshan ಅವ್ರು ಹೇಳಿದ್ದಕ್ಕೋಸ್ಕರ ಎಷ್ಟು ಮಾಮೂಲಿ ನಮ್ಮ ಮೃಗಾಲಯಗಳಿದಾವೆ ಅಷ್ಟು ಮೃಗಾಲಯಗಳನ್ನ ಫ್ಯಾನ್ಸ್ ಗಳೆಲ್ಲ ದುಡ್ಡು ಹಾಕ್ಬಿಟ್ಟು ನೋಡ್ಕೊಂಡಿದಾರ್ರಿ. ಅವತ್ತು Darshan ಅವರು ಎತ್ತಿದ್ದು ಲಾಯರ್ ಜಗದೀಶ್ ಅವ್ರು ಯಾವ ಜೈಲ್ನಲ್ಲಿ ಇದ್ರ ಅವಾಗ? ಯಾವ ಜೈಲ್ನಲ್ಲಿ ಇದ್ರಿ? ಅವತ್ತು ಬರ್ಲಿಲ್ಲ ನಿಮ್ಗೆ, ಅದನ್ ಬಿಡಿ. ನೀವ್ ಯಾವ್ದಾದ್ರು ಜೈಲ್ನಲ್ಲಿ ಇರಿ, ಏನಾದ್ರೂ ಮಾಡ್ಕೊಂಡ್ರೆ ಅದ್ ನಿಮ್ ವೈಯಕ್ತಿಕ. ಅವತ್ತಿನ ದಿನದಲ್ಲಿ ಆ ತರ ಎದ್ ನಿಂದವ್ರಿ.
ನೀವು
ಅಷ್ಟೆಲ್ಲಾನ ಒಳ್ಳೆ ಕೆಲಸ ಮಾಡಿದ್ದಾರೆ, ಓಕೆ. ಇದು ಕೆಟ್ಟ ಕೆಲಸ ಮಾಡಿದಾರ, ಅವ್ರು ಕೊಲೆ ಮಾಡಿದಾರ, ಸುಲ್ಗೆ ಮಾಡಿದಾರ, ಅದು ನೋಡ್ಕೊಳಕ್ ಕಾನೂನಿದೆ, ಕಾನೂನಿನ ಚೌಕಟ್ಟಿದೆ, ಲಾಯರ್ಸ್ ಇದಾರೆ, ಜಡ್ಜ್ ಇದಾರೆ, ಪೊಲೀಸ್ನವ್ರು ಇದಾರೆ.
ಬರ್ತಡೇ.
ನೀವು ಜಡ್ಜ್, ನೀವು ಲಾಯರ್, ನೀವು ಲಾಯರ್ ಆಗಿ ಲಾಯರ್ ಒಂದು ಆ ಒಂದು ಪ್ರೋಟೋಕಾಲ್ಸ್ ಇರುತ್ತೆ ಅನ್ನೋದನ್ನೇ ನೀವು ಮರ್ತು ಬಿಟ್ಟು ಮಾತಾಡ್ತೀರಿ ಅಂತಂದ್ರೆ ನಿಮ್ಗೆ ಏನ್ ಹೇಳ್ಬೇಕು ಹೇಳಿ ನಾವು?
ಮುರಳಿ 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 ಅವರೇ, ಮುರಳಿ ಅವರೇ, ಅಲ್ಲ ಮುರಳಿ ಅವರೇ, ಒಂದ್ ನಿಮಿಷ
ಹೌದು ಮುರಳಿ ಅವರೇ,
ಹಾ
ಮುರಳಿ ಅವರೇ,
ಬರ್ತಡೇ ಸೆಲೆಬ್ರೇಷನ್ಗೆ ಒಂದು ತಿರುವು ತಂದು ಕೊಟ್ಟವರು Darshan. ಯಾಕೆಂದ್ರೆ ಬರ್ತಡೇ ಟೈಮಲ್ಲಿ
ಹಾ ಮತ್ತೆ ಇದನ್ನ ಕೆಲವ್ರು ಹೇಳಿದ್ದಾರೆ, ಇದು ಅಲ್ಲ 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 ಒಂದ್ ನಿಮಿಷ,
ಅದನ್ನ ಇವಾಗ ಸರ್ ಹೇಳಿ
ಹೇಳಿ ಹೇಳ್ಬಿಡಿ ಹೇಳ್ಬಿಡಿ
ಇದನ್ನ
ಹೇಳಿ ಸರ್, ನೀವು ಹೇಳಿ ಸರ್.
ಹೇಳ್ಬಿಡಿ.
ಕೆಲವ್ರು ಹೇಳಿದ್ದಾರೆ ಏನಂತ ಅಂದ್ರೆ, ಅಭಿಮಾನಿಗಳು ದುಡ್ಡಿನಲ್ಲಿ ಅಲ್ಲ ರೀ ನೀವು ಅನಾಥಾಶ್ರಮಗಳಿಗೆ, ಮಠಗಳಿಗೆ, ಮಂದಿರಗಳಿಗೆ ಕೊಡೋದು ಅಂತ ಅಂದ್ಬಿಟ್ಟು. ಇದನ್ನ ಯಾರು ಅಲ್ಲ ನಾನು ಹೇಳೋದು, ಅಲ್ಲ ಅಲ್ಲ ಅಲ್ಲ, ನಾನು ಅದೇ ನಿಮ್ ದುಡ್ಡಿನಲ್ಲಿ ಕೊಟ್ಟಿದ್ದೀರಾ, ನೀವು ನಿಮ್ ದುಡ್ಡಿನಲ್ಲಿ ಮಾಡಿದ್ದೀರಾ ಅಂತ ಹೇಳಿದಾರೆ ಕೆಲವರು.
ನಿಮ್ ದುಡ್ಡು ಹೇಳಿದಾರೆ, ಕೇಳಿದ್ರು ಹೇಳಿದಾರೆ.
ನಾನ್ ಕೇಳೋದು ಅವ್ರುಗಳಿಗೆ, ಸರ್ ಈಗ ನನ್ನ ನೋಡ್ಕೊಂಡು 100 ರೂಪಾಯಿ ಯಾರಾದ್ರೂ ಕೊಡ್ತಾರ ನನ್ಗೆ?
ನಿಮ್ ವ್ಯಾಲ್ಯೂ ಮೇಲೆ ಡಿಪೆಂಡ್ ಆಗ್ತದೆ.
ಹಾ, ಇಲ್ಲ ಇವರು ನೋಡ್ಕೊಂಡು ಅಲ್ಲಲ್ಲ, ಅದನ್ನೆಲ್ಲ ನಾನು ಹೇಳ್ತಾ ಇರೋದು.
ನೀವು 100 ರೂಪಾಯಿ ಕೊಡ್ತಾರೆ,
ಈಗ ಯಾರೋ ಗೊತ್ತು ಗುರಿ ಇಲ್ದೇ ಇರೋರು ನನಗೆ ಕೊಡಕ್ ಹುಚ್ಚಲ್ಲ, ನನಗ್ ಗೊತ್ತಿರೋರು 100 ರೂಪಾಯಿನೂ ಕೊಡ್ಬೋದು, 10 ಲಕ್ಷನೂ ಕೊಡ್ಬೋದು, ಅದ್ ಬೇರೆ ಪ್ರಶ್ನೆ. ನಾನು ಹೇಳ್ತಾ ಇರೋದು ಯಾರೋ ಒಬ್ಬ ಗೊತ್ತು ಗುರಿ ಇಲ್ದೇ ಇರೋನು, ಯಾರೋ ಒಬ್ಬ ಉತ್ತರ ಕರ್ನಾಟಕದವನು ಇಲ್ಲಿ ಗಂಟ ಬಂದು ಒಂದ್ 100 ರೂಪಾಯಿದು 1 ಕೆಜಿ ಅಕ್ಕಿ ಕೊಡಿಸ್ತಾನ ನಿಮ್ಗೆ?
ನನಗೆ ಗೊತ್ತಿದೆ ಅಲ್ವಾ?
ಇಲ್ಲ.
ಇಲ್ಲ, ಖಂಡಿತ ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಕೊಡ್ಸಕ್ ಆಗತ್ತಾ? ನಮ್ಮ ವ್ಯಕ್ತಿತ್ವ, ನಮ್ಮ ಒಂದು ಜೀವನ ಶೈಲಿಗಳನ್ನ ನೋಡ್ಕೊಂಡು ಬೆಳ್ಕೊಂಡು, ನಮ್ಮ ಸಿನಿಮಾಗಳನ್ನ ನೋಡ್ಕೊಂಡು ಕೆಲವರೆಲ್ಲ ಹೇಳ್ತಾ ಇದ್ದಾರೆ, ಏಯ್ Darshan ಸಿನಿಮಾಗ್ ಮಾತ್ರ ಹೀರೋ, ನಿಜ ಜೀವನದಲ್ಲಿ ವಿಲನ್ನು, ಹಾಗೆ ಹೀಗೆ, ಅವ್ನ್ ಯಾಕ್ರೋ ಅನುಯಾಯಿಗಳಾಗ್ತೀರಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು.
ಹೌದು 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 ಹೌದು.
ಓಕೆನಾ? ಅವ್ರಿಗೆ ಪಾಪ ಅದೇನ್ ತಲೆ ಬುಡಗಳೇ ಗೊತ್ತಿಲ್ಲದೆ ಇರೋ ತರ ಮಾತಾಡ್ತಾ ಇರೋದು ಅದು. ಏನ್ ಹೇಳಿ, ತಲೆಗಿಡಗೂ ಗೊತ್ತಿಲ್ಲ, ಬುಡಗಳು ಗೊತ್ತಿಲ್ಲ ಅನ್ಸುತ್ತೆ. Darshan ಅವ್ರು ಏನೇನ್ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಈಗ ನಾನೇ ಆಗ್ಲಿ, ನಾನು ಒಂದ್ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ 10 ಜನ ಬರ್ತಾರೆ ಅಂತಂದ್ರೆ, ಗೊತ್ತು ಗುರು ಇಲ್ದೇ ಇರೋರು ಬರ್ತಾರೆ ಅಂತಂದ್ರೆ, ನನ್ನ ವ್ಯಕ್ತಿತ್ವ, ನಾನ್ ಮಾಡ್ತಾ ಇರ್ತಕ್ಕಂಥ ಒಳ್ಳೆ ಕೆಲ್ಸಗಳನ್ನ ನೋಡಿ ವಿನಃ ಏನ್ ಹೇಳಿ ಮಾಡ್ತಾ ಇರೋದೇನೋ ಸೋಕಾಲ್ಡ್ ಫ್ಯಾನ್ಸ್ಗಳು ಬರ್ತಾರೆ Darshan ಅವ್ರಿಗೆ, ಸೋಕಾಲ್ಡ್ ಫ್ಯಾನ್ಸ್ಗಳಿದ್ದಾರೆ, ಸೋಕಾಲ್ಡ್ ಫ್ಯಾನ್ಸ್ಗಳಿದ್ದಾರೆ. ಯಾವ ಸೋಕಾಲ್ಡ್ ಫ್ಯಾನ್ಸ್ಗಳು ಬರಲ್ಲ ಸ್ವಾಮಿ, ಎದೆಲ್ಲ ಅಚ್ಚೆ ಹಾಕಿಸ್ಕೊಳಕ್ಕೂ ರೆಡಿ ಇರ್ತಾರೆ.
ಇಲ್ಲ ನೋಡಿ, ಸೋಕಲ್ ಫ್ಯಾನ್ಸ್ ಅಂದ್ರಲ್ಲ, ತಾಕದಲ್ಲಿ ನೀವು ಸೋಕಲ್ ಫ್ಯಾನ್ಸ್ ಕ್ರಿಯೇಟ್ ಮಾಡ್ಕೊಳ್ಳಿ, ನೀವು ಕ್ರಿಯೇಟ್ ಮಾಡ್ಕೊಳ್ಳಿ ನೋಡೋಣ, ಕ್ರಿಯೇಟ್ ಮಾಡ್ಕೊಳ್ರಿ ನೋಡೋಣ.
ಅಲ್ಲ ಅಲ್ಲ ಅಲ್ಲ, ಆ ಸೋಕಾಲ್ಡ್ ಫ್ಯಾನ್ಸ್ ನ ಕೋಟಿ ಕೋಟಿ ಕೊಟ್ರು ಅದೇನೋ ಸೋಕಾಲ್ಡ್ ಫ್ಯಾನ್ಸ್ ಆ ಪದದ ಅರ್ಥನೇ ಗೊತ್ತಿಲ್ಲ. ಏನ್ ಹೇಳಿ, Darshan ಅವ್ರನ್ನ ಈಗ ಒಂದು ಜಾಗಕ್ಕೆ ಹೋದ್ರೆ ಲಾಯರ್ ಜಗದೀಶ್ ಅವ್ರ ಮಾತೆತ್ತಿದ್ರೆ ಅದೊಂದ್ ಹೇಳ್ತಾರೆ, ಏನೋ ಇಲ್ಲ ಅವ್ರು ಹೆಂಗ್ ಹೋಗ್ತಾರೆ ನಾವು ಹಂಗೆ ಹೋಗ್ಬೇಕು ಸರ್, ನಾವು ಹೋಗೋದೇನೆ, ನಾವು ಹೋಗ್ತೀವಿ.
ನೀವು ಲಾಯರ್ ಜಗದೀಶ್, ನೀವು ಲಾಯರ್ ಜಗದೀಶ್ ಬಿಟ್ಬಿಡಿ, Darshan ಅವ್ರ ವಿರುದ್ಧ ತುಂಬಾ ಜನ ಮಾತಾಡ್ತಾರೆ, ಒಂದೊಂದೇ ಮಾತಾಡಿ
ಏ ಇಲ್ಲ, ವಿರೋಧವಾಗಿ ಮಾತಾಡೋದು 100 ಜನ ಇರ್ಲಿ, ಇವ್ರು ಮಾತಾಡ್ತಾ ಇರ್ತಕ್ಕಂಥದ್ರ ಬಗ್ಗೆ ತುಂಬಾ ನಮ್ಗೆ ತುಂಬಾ ನೋವಿದೆ.
ಬಿಟ್ಬಿಡಿ.
ಓಕೆ,
ಈಗ ಒಂದ್ ನಿಮಿಷ ಹೇಳಿ ಹೇಳಿ ಹೇಳಿ.
ಓಕೆನಾ? ಹಿಂಗೆಲ್ಲ ಇರೋದ್ ಸರ್, ಒಂದ್ ನಿಮಿಷ, ಇದು ನಾನು ಕಂಪ್ಲೀಟೇ ಮಾಡಿಲ್ಲ, ನೀವು ಕಂಪ್ಲೀಟ್ ಮಾಡಕ್ ಬಿಡಿ. ಓಕೆನಾ? ಹಿಂಗೆಲ್ಲ ಮಾತಾಡ್ತಾರಲ್ಲ ಅಂತವ್ರಿಗೆಲ್ಲ ನಾವು ಒಂದು ಸರಿ ಅವ್ರ ಬರ್ಡೇ ದಿನ ಒಂದ್ ದಿನ ಬರ್ರಿ ಸ್ವಾಮಿ ನೀವು, ಅಥವಾ Darshan ಅವ್ರ ಮನೆ ಹತ್ರ ಇದಾರೆ ಅಂತಂದಾಗ ಸಾಟರ್ಡೆ ಸಂಡೇ ನೀವು ಬಂದ್ ನೋಡಿ, ಮಿನಿಮಮ್ 10ರಿಂದ 15 ಲಕ್ಷ ರೂಪಾಯಿ ದಾನ ಮಾಡ್ತಾರೆ ಅವರು. ಸಾಟರ್ಡೆ ಸಂಡೇ ಬಂದಾಗ, ನಾನು ವರ್ಷಕ್ಕೊಂದ್ಸರಿ ಆಗೋ ಬರ್ಡೇದು ಬೇರೆ ಪ್ರಶ್ನೆ ಅದ್ ಬಿಡಿ, ಸಾಟರ್ಡೆ ಸಂಡೇ ವಾರಕ್ಕೊಂದು 2 ದಿನ ಒಂದಿನ ಶನಿವಾರ ಭಾನುವಾರ ಏನಿರುತ್ತಲ್ಲ ಅವತ್ತಿನ ದಿನದ 10-15 ಲಕ್ಷ ರೂಪಾಯಿ ಹರಿದು ಹೋಗುತ್ತೆ ಅವ್ರ ಕಡೆಯಿಂದ.
ಖಂಡಿತ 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 ಖಂಡಿತ. ಹೌದು,
ಎಷ್ಟೋ ಜನ ಅನಾಥ ಮಕ್ಳುಗಳು ಬರ್ತಾರೆ, ಎಷ್ಟೋ ಜನ ಬಡ ಮಕ್ಳುಗಳು ಅಂದ್ರೆ ನಮ್ ಕೈಲಿ ಓದ್ಸೋ ಕೆಪಾಸಿಟಿ ಇಲ್ಲ ಸರ್, ನನ್ ಮಕ್ಳು ಹಿಂಗಿದಾರೆ ಅಂತ ಅಂದಿದ ತಕ್ಷಣನೇನೆ ಎತ್ತೆತ್ ಕೊಡೋ ಅಂತ ಕೊಡುಗೈ ದಾನಿ ಅವರು.
ಹೌದು. ಅಲ್ಲ, ಹಾಸ್ಪಿಟ್ಲ್ ಫೀಸ್ ಕಟ್ಟಕ್ಕಾಗ್ದೇನೆ ಬರ್ತಾರೆ.
ಅಂತ ಅದೇನೆ ಅಂತ ಕೊಡುಗೈ ದಾನಿ.
ಹೌದು,
ಎಷ್ಟೋ ಜನ ಹೃದಯ ಅಂದ್ರೆ ಹೃದಯಕ್ಕೇನೋ ಸಮಸ್ಯೆ ಆಗಿದೆ, ಏನು ಕಿಡ್ನಿಗೇನೋ ಸಮಸ್ಯೆ ಆಗಿದೆ ಅಂತ ಅಂದಾಗ ಜಸ್ಟ್ ಅವ್ರ ಡಾಕ್ಯುಮೆಂಟ್ ತಗೊಂಬಂದ್ರೆ ಯಾವ ಹಾಸ್ಪಿಟ್ಲಿಗೆ ಸೇರಿಸ್ಬೇಕೋ ಆ ಹಾಸ್ಪಿಟ್ಲಿಗೆ ನಾನು ಫೋನ್ ಮಾಡಿ ಹೇಳ್ತೀನಿ ಅಂತಾರೆ.
ಡಾಕ್ಯುಮೆಂಟ್ ತಗೋಬರ್ತಾರೆ ಪಾಪ ಅವರು.
ಅಂತ ಕರ್ಣನ್ನ ನೀವು, ಅಂತ ಕೊಡುಗೈ ದಾನಿನ ನೀವು ಯಾವ ತರ ಮಾತಾಡ್ತಾ ಇದ್ದೀರಿ?
ಆಮೇಲೆ ಕರೆಕ್ಟ್, ನೀವು
ಎಷ್ಟು ಹೀನಾಮ ಇವಾಗ ಕಾಣ್ತಾ ಇದ್ದೀರಿ.
ಖಂಡಿತ ಖಂಡಿತ ಮುರಳಿ,
ಮಾಡಿದಾರ ಅದು ನೋಡ್ಕಂತಾರೆ, ಕಾನೂನು ಇದೆ, ಕಾನೂನು ಏನು ಯಾರಪ್ಪಂದು ಅಲ್ಲ.
ಖಂಡಿತ ಮುರಳಿ
ಲಾಯರ್ ಜಗದೀಶ್ ಅವ್ರಿಗೂ ಏನು ಮಾಡಕ್ಕಾಗಲ್ಲ, Darshan ಅವ್ರಿಗೂ ಏನು ಮಾಡಕ್ಕಾಗಲ್ಲ. ಕಾನೂನು ಅನ್ನೋದಿದೆ, ಪೊಲೀಸ್ನವ್ರು ಇದಾರೆ, ಆ ಒಂದು ಚೌಕಟ್ಟಿದೆ, ಆ ಚೌಕಟ್ಟು ಮೂಲಕ ನೋಡ್ಕಂತಾರೆ. ಅದನ್ನ ಬಿಟ್ಬಿಟ್ಟು ಅಂತ ಒಂದು ಕೊಡುಗೈ ದಾನಿನ ನಮ್ ನೋಡಿ ಮತ್ತೆ ಬರುತ್ತೆ ನಿಮ್ ಬಾಯಿಗಳಲ್ಲಿ, ಮತ್ತೆ ಆ ಹೊಲ್ಸು ಮಾತುಗಳನ್ನ ಆಡ್ತೀರಿ ಕೆಲವರು, ಏನಂತ ಕೊಟ್ಟಿರ್ಬೇಕು ಇವ್ರಿಗೂ ಎಷ್ಟು ಕೊಟ್ಟಿರ್ಬೇಕು, ಕೊಟ್ಟಿದ್ದಾರೆ ಕೊಟ್ಟಿದಾರ್ರಿ ಅಂತ ಅನ್ಬಿಟ್ಟು.
ಒಳ್ಳೆ ಮನುಷ್ಯ.
ನಮ್ಗೆ ಯಾವನು 1 ರೂಪಾಯಿ ಕೊಟ್ಟಿಲ್ಲ, ನಮ್ ಮನ್ಸಿಂದ ಮಾತಾಡ್ತಾ ಇರೋದು, ಹೊಟ್ಟೆಯಲ್ಲಿ ಹತ್ಕೊಂಡು ಉರಿತಾ ಇರೋದಕ್ಕೋಸ್ಕರ ಮಾತಾಡ್ತಾ ಇರೋಂತ ಮಾತಿದು ಇಷ್ಟೇ.
ಖಂಡಿತ ಖಂಡಿತ. ಇಲ್ಲ ಕರೆಕ್ಟ್, ನೀವು ಹೇಳಿದ್ರಿ ಎಲ್ಲ, ನೀವು ಹೇಳ್ಬಿಟ್ರಿ. ನಾನು ಹೇಳಕ್ಕೆ ನೀವು ಕೈ ಒಂದು ನಿಮಿಷ ತಡೆ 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 ಒಂದು ನಿಮಿಷ.
ಅಷ್ಟೇ, ನನ್ಗೆ ಹೊಟ್ಟೆ ಉರ್ದೋಗುತ್ತೆ.
Darshan ಅವ್ರಿಗೆ ಯಾಕೆ ನೀವು ಇಷ್ಟೊಂದೆಲ್ಲ ಯಾಕಪ್ಪ ನಿಮ್ಗೆ ಆಕ್ರೋಶ ಅಂತ ಕೇಳ್ಬೋದು ಕೆಲವರು. ಆಯ್ತಪ್ಪ ಎಲ್ಲ ಬೈತವ್ರೆ, ನಿಮ್ಗೆ ಯಾಕ್ರಪ್ಪ ಇಷ್ಟೊಂದು ಆಕ್ರೋಶ ಅಂತ ಕೇಳ್ಬೋದು.
ಹಾ,
ನಾನು ಇಷ್ಟೇ ಮಾತು ಹೇಳೋದು, ಇವ್ರು ಆಲ್ರೆಡಿ ಎಷ್ಟೋ ಹೇಳ್ಬಿಟ್ರು, ಅನಾಥಾಶ್ರಮ ಕೊಟ್ಟಿರೋದು, ಅವ್ರು ಕೊಟ್ಟಿರೋದು ಪ್ರಾಣಿ ಪಕ್ಷಿ ಎಲ್ಲ ಹೇಳ್ಬಿಟ್ರು. ಆದ್ರೆ ಅವರು ನಡೆದು ಬಂದ್ರಲ್ಲ ರೀತಿ, ಯಾವುದೇ ಒಬ್ಬ ಹೀರೋ ಬ್ಯಾಕ್ಗ್ರೌಂಡ್ ಇಲ್ಲ ರೀ. ಅವರಪ್ಪ ದೊಡ್ಡ ವಿಲನ್ನೇ ಆಗಿರ್ಬೋದು, ಆದ್ರೆ ಪೈಸೆ ದುಡ್ಡು ಅವ್ರ ಕಿಡ್ನಿ ಇದು ಟ್ರೀಟ್ಮೆಂಟ್ಗೆ ಡಯಾಲಿಸಿಸ್ ಮಾಡಕ್ಕೆ ದುಡ್ಡು ಇರ್ಲಿಲ್ಲ ಅವ್ರ ಹತ್ರ.
ವಿಲನ್ ಆಗಿದ್ರು ಫುಟ್ಪಾತ್ ನಲ್ಲಿ ನಿಲ್ಸಿದ್ರಲ್ಲ. ಹಾ, ಹೌದು
ಅವರ ತಾಯಿ ಅಂದ್ರೆ ಏನು ಇವರಿದವರು Darshan ಅವ್ರ ತಾಯಿ ಅವ್ರ ಕಿಡ್ನಿ ಕೊಟ್ಟು ಉಳಿಸಿದ್ರು, ಅದೆಲ್ಲರಿಗೂ ಗೊತ್ತಿದೆ.
ಹೌದು,
ಆದ್ರೆ ಅವರು ಅಷ್ಟು ನಟ ಆಗಿದ್ರು, ಅಷ್ಟು ಹೆಸರಿದ್ರು, ಅಣ್ಣವ್ರ ಜೊತೆ ಅಷ್ಟಷ್ಟು ಸಿನಿಮಾಗಳ ಮಾಡಿದ್ರು ಸಹ ಅವ್ರಿಗೆ ಯಾವುದೇ ರೀತಿ ಬ್ಯಾಕ್ ಗ್ರೌಂಡ್ ಇಲ್ಲ. ಅವರೊಬ್ಬ ವಿಲನ್ ಮಗ ಅಂತ ಏನು ಯಾರು ಚಾನ್ಸ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಯಾವುದೋ ಒಬ್ಬ ಲೈಟ್ ಬಾಯ್ ಕೆಲಸ ಮಾಡಿದ್ರೆ ಯಾವುದೋ ಒಂದು ಸೈಕಲ್ ಅಲ್ಲಿ ಮೈಸೂರು ರೋಡ್ ಅಲ್ಲಿ ಸೈಕಲ್ ಅಲ್ಲಿ ಹಾಲ್ ಹಾಕಿದಾರಂತೆ. ಬೇಕಾದ್ರೆ ಮೈಸೂರು ಜನಕ್ಕೆ ಗೊತ್ತು, ಅದಕ್ಕೆ ಎಷ್ಟೋ ನನಗೆ ಎಷ್ಟೋ ಜನ ಮೈಸೂರು ಜನಗಳು ಸಿಕ್ಕಿ ಹೇಳಿದಾರೆ, ಆ ಯಪ್ಪ ಇವತ್ತು ನೀವೇನೋ ತೋರಿಸ್ತಾ ಇರ್ಬೋದು, ಮಾಧ್ಯಮದವರು ಬೈದ್ರು, ನೀವು ಏನೇ ತೋರಿಸ್ತಾ ಇರ್ಬೋದು, ಆದ್ರೆ ಅವ್ರನ್ನ ನಾವು ಕಣ್ಣಿಂದ ನೋಡಿದೀವಿ.
ಹೌದೌದೌದೌದು. ಹೌದು ಹೌದು
ಮೈಸೂರವರು ನನಗೆ ಎಷ್ಟೋ ಜನ ಸ್ನೇಹಿತರು ನನ್ಗೆ ಹೇಳ್ತಾರೆ, ಆ ಯಪ್ಪ ಸೈಕಲ್ ಅಲ್ಲಿ ಹೋಗಿ ಹಾಲಾಗ್ತಿದ್ದಿದ್ದು, ಪೇಪರ್ ಹಾಕ್ತಿದ್ದು, ಅದಾದ್ಮೇಲೆ ಲೂನಾಗ್ ಬಂದ್ರಂತೆ, ಲೂನಾ ತಗೊಂಡ್ರಂತೆ, ಲೂನಾದಲ್ಲಿ ಓಡಾಡ್ತಿದ್ದು, ಅವ್ರು ಅಷ್ಟು ಕಷ್ಟಪಟ್ಟಿದ್ದಾರೆ. ಆ ತರ ಕಷ್ಟಪಟ್ಟು ಯಾವುದೋ ಒಂದು ಲೈಟ್ ಕೆಲಸ ಮಾಡಿದ್ರಂತೆ, ಆಮೇಲೆ ಅದೇನೆಲ್ಲ ಆಗಿ ಆಕ್ಟಿಂಗ್ ಮಾಡ್ಬೇಕು ಅಂದ್ಕೊಂಡು ನೀನಾಸಂಗೆ ಹೋಗಿ ಅಲ್ಲಿ ಅಭ್ಯಾಸ ಮಾಡ್ಕೊಂಡು ಏನೇನೋ ಆಗಿ ಒಬ್ಬ ವಿಲನ್ ಆಗಿ ನಟ ಆಗಿ ಏನೋ ಆಗಿ ಈ ಲೆವೆಲ್ಗೆ ಬೆಳೆದ್ರೆ Darshan ನನ್ನ ಹೆಸರು ತಗೊಂಡು ಬೇರೆ ಸಿನಿಮಾದವರು ಪ್ರಮೋಷನ್ ಮಾಡಿಸ್ಕೊಳ್ಳೋ ಲೆವೆಲ್ಗೆ ಅವರು Darshan ಅವ್ರು ಬೆಳೆದಾರೆ.
ಹೌದು ಹೌದು.
ಅದಕ್ಕೆ ನನಗೆ ಅಭಿಮಾನ. ಅದ್ರ ಜೊತೆಗೆ ಬೆಳೆಯೋದಷ್ಟೇ ಅಲ್ಲ, ಒಂದೇ ನಿಮಿಷ, ಅವ್ರು ಕಷ್ಟಪಟ್ಟು ಬೆಳೆದಿರೋದ್ರ ಜೊತೆಗೆ, ಅವ್ರು ಕಷ್ಟಪಟ್ಟು ಬೆಳೆದಿರೋದ್ರ ಜೊತೆಗೆ ಅವ್ರು ಮಾಡ್ತಾರೆ ಕೆಲಸ ನೀವು ಹೇಳಿದ್ರಿ, ಮತ್ತೆ ನಾನು ಹೇಳೋ ಅವಶ್ಯಕತೆ ಇಲ್ಲ.
ಅಲ್ಲ, ಮತ್ತೆ ಇನ್ನೊಂದು ಕಡೆದಾಗ ಒಂದೇ ಒಂದು ಹೇಳಿ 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 ನೀವು.
ಅವ್ರು ಕೊಟ್ಟಂತ ಅಕ್ಕಿ ಮೂಟೆಗಳಾಗ್ಬೋದು, ಅವ್ರು ಕೊಟ್ಟಂತ ದಾನ ಧರ್ಮ ಆಗ್ಬೋದು, ಅವ್ರಿಗೆ ಅನಾಥಾಶ್ರಮಗಳಿಗೆ ಕಳಿಸ್ತಾ ಇರ್ತಾರೆ ಅಕ್ಕಿ ಮೂಟೆ, ಆ ಅನಾಥಾಶ್ರಮದವ್ರಿಗೆ ಗೊತ್ತು. ಅದೆಷ್ಟು ದೊಡ್ಡ ಚಾನಲ್ ಅಲ್ಲಿ ಬಂದಿದೆ, 26 ಜಿಲ್ಲೆ 32 ಅನಾಥಾಶ್ರಮ ಅಂತವ, ಕರೆಕ್ಟಾ?
ಹೌದೌದು ಹೌದೌದು, TV9 ಅಲ್ಲೂ ಬಂದಿದೆ, ಇದೇ ಸ್ಟಾರ್ ಏನು ಏಷ್ಯನ್ ಸುವರ್ಣ ನೆಟ್ವರ್ಕ್ ಅಲ್ಲೂ ಬಂದಿದೆ, ಸ್ಟಾರ್ ನ್ಯೂಸ್ 18 ಅಲ್ಲೂ ಬಂದಿದೆ, ಎಲ್ಲ ಚಾನಲ್ ಅಲ್ಲೂ ಹೇಳಿದೆ.
ಅವ್ರ ಅನಾಥಾಶ್ರಮ ಹೌದು ಅಲ್ಲ, ನಾನು ಹೇಳಿದ್ದೆ ಜನರಾಗಿ ಹೇಳಿದೆ, ಎಲ್ಲ ಚಾನಲ್ ಬಂದಿದೆ. ನಾನು ಹೇಳ್ತಾ ಇರೋದು ಅಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಬಟ್ ಈ ವಿಚಾರದಲ್ಲಿ ಅವ್ರದ್ದು ಖಂಡಿತ ತಪ್ಪೇನಾದ್ರೂ ಇದ್ರೆ ಕಾನೂನು ಪ್ರಕಾರ ಅವ್ರಿಗೆ ಏನ್ ಶಿಕ್ಷೆ ಬರಬೇಕು, ಅದು ಏನ್ ಮಾಡ್ಬೇಕು ಕಾನೂನು ಪ್ರಕಾರ ಆಗುತ್ತೆ.
ಹೌದು. ಅಲ್ಲ, ಅವ್ರು ಪರ್ಮನೆಂಟ್ ಆಗಿ ಆತರ ಏನಾದ್ರು ಇತ್ತ ಜೈಲ್ನಲ್ಲೇ ಇರ್ಲಿ, ನಮ್ಗೆ ಅಭಿಮಾನ ಇದೆ ಇವತ್ತಿಗೂನು, ಹಂಗಂತ ದುರಭಿಮಾನ ಇಲ್ಲ.
ಅದು ನನ್ನ ಇದು, ಅದು ಕಾನೂನಿಗೆ ನಾವು ಗೌರವ ಕೊಡ್ಲೇಬೇಕು ಆಬ್ವಿಯಸ್ಲಿ. ಆದ್ರೆ ಅವರು ಅಭಿಮಾನ ಇದೆ, ದುರಭಿಮಾನ ಇಲ್ಲ ಖಂಡಿತ. ಅವರಿಗೆ ಈ ಕೇಸಲ್ಲಿ ಏನಿದೆಯೋ ಅದು ಇನ್ವೆಸ್ಟಿಗೇಷನ್ ಆಗಲಿ, ಅದು ಏನಾಗುತ್ತೋ ಅದಾಗ್ಲಿ, ಅದ್ರ ಬಗ್ಗೆ ನಮ್ದು ಯಾವುದೇ ಆಕ್ಷೇಪ ಇಲ್ಲ. ಸುಮ್ಮನೆ ಪಾಪ ಸಿಕ್ಕಿದ್ರು ಅಂತ ಹೇಳಿ ಅವರು ಅವ್ರ ಪಾಪ ಆಪರೇಷನ್ ಮಾಡಿಸ್ಕೋಬೇಕಾ ಬೇಡವಾ ಅಂತ ಕನ್ಫ್ಯೂಷನ್ ಅವರಿದ್ದಾರೆ, ಅಥವಾ ನನ್ನ ನೋವು ಅಲ್ಲಿದೆ, ನನಗೆ ನೋವು ಇಲ್ಲಿದೆ ಅಲ್ಲಿದ್ದಾರೆ. ಆಯಪ್ಪ ಯಾವನೋ ಒಬ್ಬ ಹೋಯ್ತಾನೆ, Darshan ಅಭಿಮಾನಿಗಳು ನನಗೆ ಫೋನ್ ಮಾಡಿದ್ರು ಅಂತಾನೆ, ಇನ್ನೊಬ್ಬ ಹೇಳ್ತಾನೆ ನನಗೆ ಒಡೆಯಕ್ಕೆ ಬಂದ್ಬಿಟ್ರು ಅಂತಾನೆ. ನೀನ್ ತಿಕ್ಕ ಮುಚ್ಕೊಂಡು ಏನು ಮಾತಾಡ್ದಂಗಿದ್ರೆ ನಿನ್ಗೆ ಹೊಡೆಯಕ್ಕೆ ಬರ್ತಾರೆ. ಅವನು ಯಾವನೋ ಒಬ್ಬ ಹೇಳ್ತಾನೆ, ಟ್ವೀಟ್ ಮಾಡ್ತಾನೆ, ಅಭಿಮಾನಿಗಳು ಗುಂಡ ಅಭಿಮಾನಿಗಳು ಅಂತ. ಮುಚ್ಕೊಂಡು ಸುಮ್ಮನಿರ್ಬೇಕು. ಇದನ್ನ ಮ್ಯೂಟ್ ಮಾಡಿ ದಯವಿಟ್ಟು, ಕೋಪದಲ್ಲಿ ಮಾತ್ರ ದಯವಿಟ್ಟು ಮ್ಯೂಟ್ ಮಾಡಿ ಇದನ್ನ.
<laughs>
ನನಗೆ ಈ ಪದ ನಾನು ಅಲ್ಲ ಗೌಡ್ರೆ, ನನಗೆ ಈ ತರ ಪದಗಳು ಬಳಸೋದು ನನಗೆ ಗೊತ್ತಿಲ್ಲ, ಬಳಸಲ್ಲ.
ತುಂಬಾ ನೋವಾಗತ್ತೆ ಸತ್ಯವಾಗಿ ನೀವು ಮಾತಾಡೋದು ಸತ್ಯ.
ಏನೋ ಒಂದು ಫ್ಲೋನಲ್ಲಿ ಹೇಳ್ಬಿಟ್ಟೆ, ದಯವಿಟ್ಟು ಮ್ಯೂಟ್ ಮಾಡಿ.
ನಾನಂತೂ ಮ್ಯೂಟ್ ಮಾಡಲ್ಲ.
ಆದ್ರೆ ಇಲ್ಲಿ ಕೇಳಿ, ಅವ್ನು ಯಾವನೋ ನನಗೆ ಗುಂಡ Darshan ಅಭಿಮಾನಿಗಳು Darshan ಗೂಂಡಾಗಳು ಅಂತ ಟ್ವೀಟ್ ಮಾಡ್ತಾನಲ್ಲ ಅವ್ನು ಯಾವನೋ ಒಬ್ಬ, ಅವನು ಮುಂಚೆ ಹೇಳಿಕೆ ಕೊಡುವಾಗ ಉರ್ಸೋ ತರ ಯಾಕೆ ಹೇಳಿಕೆ ಕೊಡ್ಬೇಕು? ಉರ್ಸೋ ತರ ಯಾಕೆ ಹೇಳಿಕೆ ಕೊಡ್ತೀರಾ? ಫಸ್ಟ್ ಉರ್ಸೋದು. ಏಯ್, ನಾನು ನಿಮ್ಮನ್ನ ಗೌಡ್ರೆ, ನಿಮ್ಮನ್ನ ಉರ್ಸೋ ತರ ಅಂದ್ರೆ ನೀವು ಬೈಯಲ್ವಾ ನನ್ನ? ಬೈತಾರೆ, ನಾನು ಯಾಕೆ ಉರ್ಸ್ಬೇಕು ನಿಮ್ಮನ್ನ?
ಅಲ್ಲ, ಗೌಡ್ರಿಗೆ ಹಿಂಗ್ ಚಿವುಟೋದು, ಚಿವುಟ್ ಬಿಡೋದು, ಗೌಡ್ರಿಗೆ ಚಿವುಟ್ಬಿಟ್ಟು ಕ್ಯಾಮ್ರಾ ಬಂದಿದ ತಕ್ಷಣನೇ ಏ ನಮ್ ಗೌಡ್ರು.
ಈಗ ನಾನು ಇಲ್ಲಿ ಕೂತಿದ್ರಲ್ವಾ, ಹಿಂಗ್ ಚೂಟ್ಬಿಟ್ಟೆ ಅಂದ್ಕೊಳ್ಳಿ, ನೀವು ರಿಯಾಕ್ಟ್ ಮಾಡ್ತೀರಿಲ್ವಾ?
ಹಾ
ಮಾಡ್ತೇನೆ.
ಏನೋ ಒಂದ್ಸಲ ಸುಮ್ನೆ ಆಗ್ಬೋದು, ಏ ಮಧು ನನಗೆ ಒಂಚೂರು ಇವಾಗ ಹಿರಿಯಕರು ವಯಸ್ಸ ದೊಡ್ಡವರು ಅಂತ ಸುಮ್ನೆ ಆಗ್ಬೋದು, ಅಥವಾ ಮುರುಳಿ ಮಧು ನಮ್ ಸ್ನೇಹಿತ ಅಂತ ಸುಮ್ನೆ ಆಗ್ಬೋದು.
ಹೌದು,
ಇನ್ನೊಂದ್ಸಲ ಚೂಟಿ ತೆಗೆದು ಕೆಪಾಲ್ ಕುಡಿತೀರಾ, ಹೊಡಿತೀರಾ
ಹೌದು.
ಖಂಡಿತ ಖಂಡಿತ ಖಂಡಿತ.
ಹೊಡಿಯಲ್ವಾ? ಅಷ್ಟೇ. ಹಂಗೆ ಅವ್ರನ್ನ ಉರ್ಸೋದ್ ಬಿಡಿ ಫಸ್ಟ್. ಉರ್ಸೋದ್ ಬಿಟ್ರೆ ನಿಮ್ಗೆ ಯಾರೋ ಫೋನ್ ಮಾಡಿ ಎದುರಿಸಲ್ಲ, ನಿಮ್ಗೆ ಯಾರೋ ಬೈಯಲ್ಲ. ಆಮೇಲೆ ಇನ್ನೊಂದು, ನೀವು ಅಷ್ಟೇ ಅಂಥವ್ರು ಉರ್ಸೋ ಕೆಲಸ ಮಾಡ್ತಿರ್ತಾರಲ್ಲ, ಅವ್ರನ್ನ ಇಗ್ನೋರ್ ಮಾಡಿಬಿಟ್ಬಿಡಿ. ನನ್ನ Darshan ಅಭಿಮಾನಿಗಳು ಹೇಳೋದಷ್ಟೇ, ಅವ್ನು ಯಾವನಾದ್ರು ಉರ್ಸ್ತಿರ್ತಾನಲ್ಲ ಬಿಟ್ಬಿಡಿ, ಇಗ್ನೋರ್ ಮಾಡಿ ಅಷ್ಟೇ.
ಅಷ್ಟೆ. Okay, thank you sir, thank.
ಆಮೇಲೆ.